ನಮಸ್ಕಾರ ಸ್ನೇಹಿತರೆ, Smart online seva YouTube ಚಾನಲ್ಗೆ ಸ್ವಾಗತ. ನಾನು ಲಿಂಗರಾಜ್ ಬನ್ನಾದ್. ಇವತ್ತಿನ ಈ ವಿಡಿಯೋದಲ್ಲಿ ರೈತರಿಗೆ ಬಹಳ ಉಪಯುಕ್ತವಾದಂತಹ ಮಾಹಿತಿ ತಿಳಿಸಿಕೊಡಲಿದ್ದೇನೆ. ಸಂಪೂರ್ಣ ಮಾಹಿತಿ ತಿಳಿಯಲು ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನಾವು ನೀಡುವ ಮಾಹಿತಿ ಡೈಲಿ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ನಿಮಗೆ ಬರಲು ಬಾಜು ಇರುವ ಬೆಲ್ ಬಟನ್ ಒತ್ತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡುವುದನ್ನು ಮರೆಯಬೇಡಿ. ಲೈಕ್, ಶೇರ್ ಮಾಡುವ ಮುಖಾಂತರ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ತಮ್ನೇಲ್ನಲ್ಲಿ ತಿಳಿಸಿರುವಂತೆ ರೈತರು ಈ ಕೆಲಸ ಮಾಡದಿದ್ದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಅನುದಾನಗಳಿಗೆ ಕತ್ತರಿ ಬೀಳಲಿದೆ. ಏಕೆ ಅಂದರೆ ರೈತರು FID, farmer ID ಮಾಡಿಸದಿದ್ದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಅನುದಾನಗಳಿಗೆ ಕತ್ತರಿ ಬೀಳಲಿದೆ. ಉದಾಹರಣೆಗೆ, ನಮ್ಮ ಮಾಹಿತಿ ಮತ್ತು ಗುರುತಿಗಾಗಿ ಸರ್ಕಾರ ಹೇಗೆ ಆಧಾರ್ ಕಾರ್ಡ್ ತಂದಿದೆ, ಅದೇ ರೀತಿ ನಿಮ್ಮ ಹೊಲಗಳ ಎಕರೆ ಗುಂಟೆಗಳ ಮಾಹಿತಿಗಾಗಿ FID ಅಂದರೆ ಫಾರ್ಮರ್ ಐಡಿಯನ್ನು ತಂದಿದೆ. FID ಮಾಡಿಸದಿದ್ದರೆ ನಿಮ್ಮ ಹೊಲಗಳ ಮಾಹಿತಿ ಸರ್ಕಾರಕ್ಕೆ ಗೊತ್ತಾಗಲ್ಲ. ಅದರಿಂದ ನಿಮ್ಮ ಬೆಳೆ ಪರಿಹಾರ, PM Kisan ಹಣ, ಬೆಳೆ ವಿಮೆ, ಸರ್ಕಾರದ ಹಲವು ಸಬ್ಸಿಡಿಗಳು ಹೀಗೆ ಮುಂತಾದ ಅನುದಾನಗಳನ್ನು ರೈತರಿಗೆ ನೀಡಲು ವಿಫಲವಾಗುತ್ತಿದೆ. ಸೊ ಅದಕ್ಕೆ FID ಮಾಡಿಸದ ರೈತರು ನಿಮ್ಮ ಹೊಲಗಳಿಗೆ FID ಮಾಡಿಸತಕ್ಕದ್ದು. FID ಮಾಡಿಸಲು ಬೇಕಾಗುವ ದಾಖಲೆಗಳು: ಹೊಲದ ಪಹಣಿ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಇದು ನಿಮ್ಮ ಆಧಾರ್ಗೆ ಲಿಂಕ್ ಇರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ, ಮೊಬೈಲ್ ಸಂಖ್ಯೆ. ಇನ್ನೊಂದು ಗಮನಿಸಿ ನನ್ನ ರೈತ ಬಾಂಧವರೇ, ಈಗಾಗಲೇ FID ಮಾಡಿಸಿರುತ್ತೀರಿ. ಆದರೆ ನಿಮ್ಮ ಉಳಿದ ಹೊಲಗಳು ಅಂದರೆ ಬೇರೆ ಬೇರೆ ಸರ್ವೆ ನಂಬರ್ನಲ್ಲಿ ಇರುವಂಥ ಹೊಲಗಳನ್ನು FIDಗೆ ಕೆಲವು ರೈತರು ಜೋಡಣೆ ಮಾಡಿಸಿರುವುದಿಲ್ಲ. ಅಂಥ ರೈತರು ಸಹ ಮೇಲಿನ ದಾಖಲೆಗಳೊಂದಿಗೆ ಉಳಿದ ಹೊಲಗಳ ಪಹಣಿಯೊಂದಿಗೆ FIDಗೆ ಜೋಡಿಸಿ. FIDಗೆ ಅರ್ಜಿ ಸಲ್ಲಿಸಲು ಮತ್ತು ಉಳಿದ ಹೆಚ್ಚಿನ ಸರ್ವೆ ನಂಬರ್ನಲ್ಲಿ ಇರುವಂತಹ ಹೊಲಗಳನ್ನು ಸೇರಿಸಲು ರೈತರು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ, ಗ್ರಾಮ ಒನ್ ಕೇಂದ್ರ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ವಿಡಿಯೋವನ್ನು FID ಮಾಡಿಸದ ಹೆಚ್ಚಿನ ರೈತ ಬಾಂಧವರಲ್ಲಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಿ.